ಮಕ್ಕಳೇ, ಅಯೋಧ್ಯೆಯ ರಾಜ ಭಗೀರಥ ಹೇಗಾದರೂ ಮಾಡಿ ಗಂಗೆಯನ್ನ ಪಾತಾಳ ಲೋಕಕ್ಕೆ ಕರೆದುಕೊಂಡು ಹೋಗಿ ತನ್ನ ಮುತ್ತಾತಂದ್ರಿಗೆ ಸದ್ಗತಿಯನ್ನ ತೊರಗಿಸಿಕೊಡ್ಬೇಕು ಅನ್ನುವ ಆಸೆಯಿಂದ ತನ್ನ ರಾಜ್ಯವನ್ನ ಮಂತ್ರಿಗಳ ವಶಕ್ಕೆ ಒಪ್ಪಿಸಿ ತಪಸ್ ಮಾಡುವ ಸಲುವಾಗಿ ಗೋಕರ್ಣ ಕ್ಷೇತ್ರಕ್ಕೆ ಹೋದ. ಅಲ್ಲಿ ಒಂಟಿ ಕಾಲಿನ ಮೇಲೆ ನಿಂತು ಬ್ರಹ್ಮನನ್ನ ಕುರಿತು ದೀರ್ಘ ತಪಸ್ಸನ್ನ ಮಾಡಿದಾಗ ಬ್ರಹ್ಮದೇವರು ಅವನಿಗೆ ಪ್ರತ್ಯಕ್ಷನಾಗಿ, ಭಗೀರಥ, ನಿನ್ನ ತಪಸ್ಸಿಗೆ ನಾನು ಮೆಚ್ಚಿದ್ದೇನೆ. ನಿನಗೆ ಗಂಗೆಯನ್ನ ನಿನ್ನಿಚ್ಛೆ ಬಂದ ಕಡೆ ಕಳಿಸಲು ನಾನು ಸಿದ್ಧ. ಆದರೆ ಸ್ವರ್ಗಲೋಕದಿಂದ ಅವಳು ಧುಮುಕಿ ಭೂಲೋಕವನ್ನ ಕೊಚ್ಚಿಕೊಂಡು ಹೋಗ್ತಾಳೆ. ಆದ್ರಿಂದ ಭೂಲೋಕದಲ್ಲಿ ಅವಳ ರಭಸವನ್ನು ತಡೆಯೋರೊಬ್ರು ಬೇಕು. ಅದು ಶಿವನಿಂದ ಮಾತ್ರ ಸಾಧ್ಯ. ನೀನು ಶಿವನನ್ನ ಮೆಚ್ಚಿಸ್ಬೇಕು ಅಂತ ಹೇಳಿದಾಗ ಭಗೀರಥ ಶಿವನನ್ನ ಕುರಿತು ಕಠೋರವಾದ ತಪಸ್ಸನ್ನ ಮಾಡಿ ಶಿವನನ್ನ ಪ್ರತ್ಯಕ್ಷಿಸಿಕೊಂಡ ಮತ್ತು ತನ್ನ ಅಭಿಲಾಷೆಯನ್ನ ಶಿವನಿಗೆ ತಿಳಿಸಿದಾಗ ಶಿವನು ಸ್ವರ್ಗದಿಂದ ಬರುವ ಗಂಗೆಯನ್ನ ತಾನು ಭೂಮಿಯಲ್ಲಿ ತಡಿತೀನಿ ಅನ್ನುವಂತ ಒಪ್ಪಿಕೊಂಡ. ಇತ್ತ ಭಗೀರಥ ಗಂಗೆಯನ್ನು ಸ್ವರ್ಗದಿಂದ ಭೂಲೋಕಕ್ಕೆ ಬರುವಂತೆ ಪ್ರಾರ್ಥನೆ ಮಾಡಿಕೊಂಡ. ಗಂಗೆ ಒಪ್ಪಿಕೊಂಡು ಭೂಲೋಕಕ್ಕೆ ಧುಮುಕಲು ಸಿದ್ಧಳಾದ್ಲು. ಶಿವ ಅವಳನ್ನು ತಡೆಯಲು ಭೂಮಿಯಲ್ಲಿ ಜಟಾಧಾರಿಯಾಗಿ ನಿಂತ. ಅದೊಂದು ಅಪೂರ್ವ ದೃಶ್ಯ. ಅದನ್ನು ನೋಡಲು ಆಕಾಶದ ತುಂಬ ದೇವತೆಗಳು ನೆರೆದರು. ಅದನ್ನು ಕಂಡು ಗಂಗೆಗೆ ಜಂಬಾಯಿತು. ಮೊದಲಿನಿಂದಲೂ ಆಕೆಗೆ ತಾನು ಮಹಾಶಕ್ತಿಶಾಲಿ ಅಂತ ಹೆಮ್ಮೆನೂ ಇತ್ತು. ಈಗಂತೂ ಅದು ಬಹಳ ಹೆಚ್ಚಾಯಿತು. ಭೂಮಿಗೆ ನಾನು ಧುಮುಕಿ ಶಿವನನ್ನೇ ಕೊಚ್ಚಿಕೊಂಡು ಹೋಗ್ತೇನೆ ಅಂತ ಅಂದ್ಕೊಂಡ್ಲು. ಶಿವನಿಗೂ ಅವಳ ಹೆಮ್ಮೆ ತಿಳಿತು. ಅವಳ ಗರ್ವ ಮುರಿತೀನಿ ಅಂತ ನಿರ್ಧಾರ ಮಾಡಿದ. ಅವಳನ್ನು ತನ್ನ ಜಡೆಯಿಂದಲೇ ತಡೆಯುತ್ತೇನೆ ಎಂದು ತನ್ನ ತಲೆಗೂದಲನ್ನ ವಿಶಾಲವಾಗಿ ಬಿಚ್ಚಿದ. ಗಂಗೆಯು ಸ್ವರ್ಗದಿಂದ ಭೂಮಿಗೆ ಬಹಳ ರಭಸದಿಂದೇನೋ ಧುಮುಕಿದ್ಲು. ಆದರೆ ಶಿವನ ಜಟೆಯಲ್ಲಿ ಸಿಕ್ಕಾಕೊಂಡ್ಬಿಟ್ಲು. ಎಷ್ಟೇ ಪ್ರಯತ್ನ ಪಟ್ಟಳು ಆಕೆಗೆ ಅಲ್ಲಿಂದ ಮಿಸ್ಕಾಡ್ಲಿಕ್ಕಾಗ್ಲಿಲ್ಲ. ಅವಳ ಗರ್ವ ಭಂಗ ಆಯಿತು. ಗಂಗೆಯನ್ನು ತಲೆಯಲ್ಲಿ ಧರಿಸಿದ್ರಿಂದ ಅಂದಿನಿಂದ ಶಿವ ಗಂಗಾಧರನಾದ. ಭಗೀರಥನಿಗೆ ಮತ್ತೆ ಚಿಂತೆ ಪ್ರಾರಂಭ ಆಯಿತು. ಗಂಗೆಯನ್ನ ಅವನು ಪಾತಾಳ ಲೋಕಕ್ಕೆ ಕರೆದುಕೊಂಡು ಹೋಗ್ಬೇಕಾಗಿತ್ತು. ಆದ್ರೆ ಶಿವನ ಜಟೆಯಲ್ಲಿ ಸಿಕ್ಕಿ ಹಾಕಿಕೊಂಡು ಬಿಟ್ಲು. ಅದಕ್ಕೆ ಮತ್ತೆ ಶಿವನನ್ನು ಅವನು ಪ್ರಾರ್ಥನೆ ಮಾಡಿದಾಗ ಶಿವ ಶಾಂತಗೊಂಡು ಗಂಗೆಯನ್ನು ಭೂಮಿ ಮೇಲೆ ಬಿಟ್ಟ.
ಹಾಗೆ ಶಿವನ ಜಡೆಯಿಂದ ಗಂಗೆ ಏಳು ಕವಲಾಗಿ ಹರಿದ್ಲು. ಅವುಗಳಲ್ಲಿ ಹಾದಿನಿ, ಪಾವನಿ, ನಲಿನಿ ಎಂಬ ಮೂರು ಪ್ರವಾಹಗಳು ಪೂರ್ವ ದಿಕ್ಕಿನ ಕಡೆ ಹರಿದ್ರೆ, ಸುಚಕ್ಷು ಸೀತಾ ಮತ್ತು ಸಿಂಧು ಅಂತ ಮೂರು ಪ್ರವಾಹಗಳು ಪಶ್ಚಿಮದ ಕಡೆ ಹರಿದವು. ಏಳನೇ ಪ್ರವಾಹ ಅಲಕನಂದ ಭಗೀರಥನ ಹಿಂದೆ ಹರಿದು ಬಂತು. ಭಗೀರಥ ರಥವನ್ನೇರಿ ಮುಂದೆ ಮುಂದೆ ಹೋದ. ಹಿಂದೆ ಅಲಕನಂದ ರಭಸದಿಂದ ಹರಿದು ಬಂದ್ಲು. ಗಂಗಾ ನದಿಯ ಪ್ರವಾಹದ ಜೊತೆಗೆ ಮೀನು, ಮೊಸಳೆ, ಆಮ ಮೊದಲಾದ ಜಲಚರ ಪ್ರಾಣಿಗಳು ಭೂಮಿಗೆ ಬಂದು, ಮೀನುಗಳು ಮಿಂಚುಗಳಂತೆ ಪಳಪಳನೆ ಹೊಳೆಯುತ್ತಾ ಬೀಳ್ತಾ ಇದ್ದು, ನೀರಿನ ಬೆಳ್ಳಗಿನ ನೊರೆ ಸುತ್ತಮುತ್ತಲೂ ಸಿಡಿತಿತ್ತು. ಈ ರೀತಿ ಗಂಗಾ ನದಿ ಹರಿಯುವ ದೃಶ್ಯ ನಯನ ಮನೋಹರವಾಗಿತ್ತು. ಕೆಲವು ಕಡೆ ವೇಗವಾಗಿ, ಕೆಲವು ಕಡೆ ನಿಧಾನವಾಗಿ, ಕೆಲವು ಕಡೆ ಜಲಪಾತವಾಗಿ ಧುಮ್ಮಿಕ್ಕುತ್ತಾ ಸೂರ್ಯನ ಕಿರಣಗಳೊಡನೆ ಮಿಳಿತವಾಗಿ ಗಂಗಾ ನದಿ ಹೊಳಿತಾ ಹರಿತಿತ್ತು. ಇದರಿಂದ ಅದರಲ್ಲಿರ್ತಕ್ಕಂಥ ಮೀನುಗಳು, ಹಂಸಗಳು ಆಡಿ ನಲೀತಿದ್ವು. ಈ ನದಿಯಲ್ಲಿ ಸ್ನಾನ ಮಾಡಿ ಎಲ್ಲರೂ ಪುಣ್ಯವಂತರು ಆದರು. ಹೀಗೆ ಮುಂದೆ ಮುಂದೆ ಹೋಗುತ್ತಿದ್ದಂತೆ ಅಲಕನಂದ ನದಿಗೆ ಒಂದು ಆಶ್ರಮ ಸಿಕ್ತು. ಅಲ್ಲಿ ಜನ್ನು ಎಂಬ ಋಷಿ ತಪಸ್ಸು ಮಾಡ್ತಾ ಇದ್ದ. ಗಂಗಾ ನದಿಯ ಪ್ರವಾಹ ಆ ಆಶ್ರಮವನ್ನ ಮುಳುಗಿಸಿಬಿಡ್ತು. ಜನ್ನು ಋಷಿ ಕೋಪಗೊಂಡು ನದಿಯ ನೀರನ್ನೆಲ್ಲ ಆಪೋಷಣೆ ಮಾಡಿಬಿಟ್ಟ. ಆಪೋಷಣೆ ಅಂದ್ರೆ ಆ ನದಿಯ ನೀರನ್ನ ಕುಡಿದ್ಬಿಟ್ಟ. ಭಗೀರಥನಿಗೆ ಮತ್ತೆ ಯೋಚನೆ ಪ್ರಾರಂಭ ಆಯಿತು. ತನ್ನ ಕೆಲಸಕ್ಕೆ ಒಂದಲ್ಲ ಒಂದು ರೀತಿ ವಿಘ್ನ ಬರುತ್ತಿದೆಯಲ್ಲ ಅಂತ ದುಃಖನಾಯಿತು. ಋಷಿಯ ಬಳಿಗೆ ಬಂದು ತಾನು ಮಾಡಿದಂಥ ಕಥೆಯನ್ನೆಲ್ಲ ಹೇಳಿದ. ಭೂಲೋಕಕ್ಕೆ ಗಂಗೆಯನ್ನು ತರಿಸುವ ಉದ್ದೇಶದಿಂದ ತಾನು ಪಟ್ಟ ಶ್ರಮವನ್ನು ವಿವರಿಸಿದ. ಆಗ ಜನ್ನು ಋಷಿ ಗಂಗೆಯನ್ನು ಬಿಡದಿದ್ದರೆ ತನ್ನ ತಾತಂದರಿಗೆ ಸದ್ಗತಿ ದೊರಕುವುದಿಲ್ಲ ಎಂದು ತಿಳಿಸಿ ಗಂಗೆಯನ್ನ ದಯವಿಟ್ಟು ಬಿಡಬೇಕಂತ ಜನ್ನು ಋಷಿಗಳಲ್ಲಿ ಭಗೀರಥ ಭಿನ್ನವಿಸಿಕೊಂಡ. ಭಗೀರಥನ ಪ್ರಾರ್ಥನೆಯಿಂದ ಋಷಿಗಳು ಪ್ರೀತರಾಗಿ ಅವರು ತಮ್ಮ ಕಿವಿಯ ಮೂಲಕ ಗಂಗೆಯನ್ನ ಬಿಟ್ಟರು. ಜನ್ನುವಿನ ಹೊಟ್ಟೆಯೊಳಗೆ ಹೋಗಿ ಬಂದಿದ್ದರಿಂದ ಗಂಗೆಯು ಜನ್ನುವಿನ ಮಗಳಾದಳು. ಆದ್ದರಿಂದ ಅವಳಿಗೆ ಜಾಹ್ನವಿ ಎಂಬ ಹೆಸರು ಸಹ ಬಂತು. ನಂತರ ಗಂಗೆ ಭಗೀರಥನ ಹಿಂದೆ ಹೋದ್ಲು. ಭೂಲೋಕದಿಂದ ಪಾತಾಳವನ್ನು ತಲುಪಿದ್ಲು. ಸಗರನ ಮಕ್ಕಳ ಬೂದಿಯ ಮೇಲೆ ಹರಿದ್ಲು. ಅವರೆಲ್ಲ ಪರಿಶುದ್ಧರಾಗಿ ಸ್ವರ್ಗವನ್ನು ಪಡೆದರು. ಭಗೀರಥನ ಪ್ರಯತ್ನ ಸಾರ್ಥಕ ಆಯಿತು. ಹೀಗೆ ಭಗೀರಥನ ಪ್ರಯತ್ನದಿಂದ ಗಂಗೆಯು ಸ್ವರ್ಗಲೋಕದಿಂದ ಇಳಿದು ಭೂಲೋಕ ಮತ್ತು ಪಾತಾಳ ಲೋಕಗಳಲ್ಲಿ ಹರಿದ ನಂತರ ಭಗೀರಥನ ಮುಂದೆ ಪ್ರತ್ಯಕ್ಷನಾದಂಥ ಬ್ರಹ್ಮ, ಹಠ ಬಿಡದೆ ನೀನು ಕೆಲಸವನ್ನ ನೆರವೇರಿಸಿಕೊಂಡಿದೀಯಾ, ಅದಕ್ಕೆ ನಿನಗೆ ಅಭಿನಂದನೆಗಳಂತ ಹೇಳ್ತಾ, ಭಗೀರಥ, ನಿನ್ನ ಪರಿಶ್ರಮದಿಂದ ಗಂಗೆಯು ಸ್ವರ್ಗಲೋಕ, ಭೂಲೋಕ, ಪಾತಾಳ ಲೋಕಗಳಲ್ಲಿ ಹರಿಯುವಂತೆ ಆಯಿತು. ಹೀಗೆ ಅವಳು ಮೂರು ಲೋಕಗಳಲ್ಲಿ ಹರಿಯುವುದರಿಂದ ಅವಳು ತ್ರಿಪ್ರಥಗ ಎಂದು ಪ್ರಸಿದ್ಧಳಾಗ್ತಾಳೆ. ಗಂಗೆಯು ನಿನ್ನ ಮಗಳ ಸಮಾನ, ಅವಳ ಬರವಿಗೆ ನೀನೇ ಕಾರಣ. ಆದ್ದರಿಂದ ಪ್ರಪಂಚವು ಅವಳನ್ನ ಭಾಗೀರಥಿ ಅಂತ ಕರೀಲಿ. ಈ ನದಿ ಪವಿತ್ರವಾದದರು, ಇದು ಪುಣ್ಯ ನದಿ. ಭಕ್ತಿಯಿಂದ ಗಂಗಾ ನದಿಯಲ್ಲಿ ಸ್ನಾನ ಮಾಡಿದವರಿಗೆ ರೋಗ ರುಜಿನಗಳ ಭಯ ಇರುವುದಿಲ್ಲ, ಪುಣ್ಯ ಲಭಿಸ್ತದ. ಗಂಗಾವತರಣವನ್ನು ಮಾಡಿಸಿದ ನೀನು ಧನ್ಯ, ನಿನಗೆ ಮಂಗಳವಾಗಲಿ ಅಂತ ಹಾರೈಸಿದರು. ಈ ರೀತಿ ವಿಶ್ವಾಮಿತ್ರರು ರಾಮ ಲಕ್ಷ್ಮಣರಿಗೆ ಕಥೆಯನ್ನು ಹೇಳಿ, ಮನುಷ್ಯನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಪುರುಷ ಪ್ರಯತ್ನದಿಂದ ಎಂಥ ಕೆಲಸವನ್ನಾದರೂ ನಾವು ಸಾಧಿಸಬಹುದು ಅಂತ ಭಗೀರಥ ನಮಗೆ ಕಲಿಸಿದ್ದಾನ. ಆದ್ದರಿಂದ ರಾಜ್ಕುಮಾರರೇ, ಒಳ್ಳೆಯ ಕೆಲಸವನ್ನು ಕೈಗೊಂಡಾಗ ಎಷ್ಟೇ ಕಷ್ಟಗಳ ಅಡ್ಡಿ ಬಂದರೂ ಸಹ ಅವುಗಳನ್ನು ಎದುರಿಸಿ ಹಠ ಹಿಡಿದು ನಿಮ್ಮ ಕಾರ್ಯವನ್ನು ಮುಂದುವರಿಸಿದಾಗ ನಿಮ್ಮ ಜಯ ಸಿಗ್ತದ ಅಂತ ಹೇಳಿದರು. ಹಾಗಾದ್ರೆ ಮಕ್ಕಳೇ, ಗಂಗಾ ನದಿಯ ಮಹಿಮೆಯನ್ನು ನೀವೆಲ್ಲರೂ ಕೇಳಿದ್ರಲ್ಲವೇ? ಇದಕ್ಕೆ ನಮಸ್ಕರಿಸಿ, ನಿಮಗೆ ಒಳ್ಳೆಯದಾಗುತ್ತದೆ ಅಂತ ವಿಶ್ವಾಮಿತ್ರರು ಹೇಳಿದಾಗ ರಾಮ ಲಕ್ಷ್ಮಣರು ಗಂಗಾ ನದಿಯ ಕಥೆಯನ್ನು ಕೇಳಿ ಮೈ ನೆವರೆದಿತ್ತು. ಒಂದೇ ಮನಸ್ಸಿನಿಂದ ಧ್ಯಾನ ಮಾಡಿ ಗಂಗೆಗೆ ನಮಸ್ಕರಿಸಿದರು. ಆ ರಾತ್ರಿ ಗಂಗಾವತರಣದ ಕಥೆಯನ್ನ ಮೆಲುಕು ಹಾಕುತ್ತಾ ರಾಜ್ಕುಮಾರಿಬ್ರು ನಿದ್ದೆ ಹೋದರು. ಹಾಗಾದರೆ ಮುಂದಿನ ಭಾಗವನ್ನ ನಾವು ನಾಳೆಯ ದಿನ ತಿಳಿಯೋಣ ಅಂತ ಹೇಳ್ತಾ ಎಲ್ಲರಿಗೂ ಶುಭ ಕಾಮನೆಗಳು.